ಓಟ್ ವಿಂಗಡಣೆ ಮಾಡಿ ನನ್ನ ಶಕ್ತಿ ಕಡಿಮೆ ಮಾಡೋ ಸಂಬಂಧ ನಿಂದ್ರಿಸ್ಯಾರ. ಅಲ್ಲಿ ನಿಂದ್ರಿಸೋದೆ ಅವ ಸುಮಾರು ಸುಡು ಮಕ್ಕಳು ಒಯ್ದು ಜೆಡಿಎಸ್ ಕ್ಯಾಂಡಿಡೇಟ್ ಕೊಡ್ಸ್ಯಾರ. ಇನ್ನೊಂದಿಟ್ಟು ಗಾಣಿಗರ ಸಮಾಜದವ್ರು ಕಾಳಜಿ ಮಾಡ್ತಾರ. ಲಾಸ್ಟ್ ಬಿಜೆಪಿ ಟಿಕೆಟ್ ಅವ್ನು ಕುಡಿಸ್ಯಾರ. ಏನೋ ಕಾಲ ಕುಡಿಸ್ಯಾರ. ಕೆಲಸಕ್ಕೆ ಬರ್ಲಾರ್ದವ್ರು ಹಾಲುಮತ ಸಮಾಜದವ್ರು 20,000 ಮೇಲೆ ಓಟ್ ತಗೊಂಡ್ರಂದ್ರೆ ನಿಮ್ ಸಾಧನ ಪ್ರಮಾಣ ಮಾಡಿ ಹೇಳೋದನ್ನ ನಾನು ರಾಜಕಾರಣ ಇವತ್ತು MLA ಇದ್ರು ನಾಗೆ ಆಗ್ತೀನಿ ನಿಮ್ಮ ಆಶೀರ್ವಾದದಿಂದ. ನಾನು ರಾಜಕಾರಣ ಓಟ್ ವಿಂಗಡಣೆ ಮಾಡಿ.
ನಾವು ಇವತ್ತು ನಮ್ಮ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಇಂಡಿ ಮತಕ್ಷೇತ್ರದ ಶಾಸಕರಾದಂಥವರು ಕಳೆದ ಒಂದು ವಾರದಿಂದ ಅವರು ಮಾತನಾಡಿರುವಂತಹ ಅವಾಚ್ಯ ಶಬ್ದಗಳನ್ನು ಎರಡು ಸಮುದಾಯಗಳಿಗೆ, ಒಂದು ಹಾಲುಮತ ಸಮಾಜ, ಕುರುಬ ಸಮುದಾಯ ಹಾಗೂ ಗಾಣಿಗ ಸಮುದಾಯಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಆ ವಿಡಿಯೋ ಇವತ್ತು ಇಡೀ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಹರಿದಾಡ್ತಾ ಇದೆ. ಆ ವಿಡಿಯೋ ಸಾಕ್ಷಿ ಸಮೇತವಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಏನಂತ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಪ್ಪ ಅಂತಂದ್ರೆ, ಇದೇ ರೀತಿ ಕಾನೂನನ್ನು ಯಾವ ರೀತಿ ನೀವು ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಒಂದು ಅವಾಚ್ಯ ಶಬ್ದವಾಗಿ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಿಗೆ ನಿಷೇಧ ಮಾಡಿದ್ದೀವಿ. ನಮಗೆ ನಿಮಗೆ ಎಲ್ಲರಿಗೂ ಗೊತ್ತದ, ನಮ್ಮ ವಿಜಯಪುರ ಈ ಉತ್ತರ ಕರ್ನಾಟಕ ಭಾಗದ ಭಾಷೆಯ ಸೊಗಡುಗಳದಾವ ಕೆಲವೊಂದು. ಸ್ವಾಭಾವಿಕವಾಗಿ ನಮ್ಮ ಮಾತಿನಲ್ಲಿ ಕೆಲವೊಂದು ಶಬ್ದಗಳು ಕೆಟ್ಟದಿದ್ರೂ ಕೂಡ ಕೆಲವೊಂದು ಶಬ್ದಗಳು ಲೋಕಾರೂಢಿಯಾಗಿ ಬಂದುಬಿಡ್ತಾವ. ಅದೇ ರೀತಿ ಅವರು ಮಾತಾಡಿದ್ದಾರೆ ಅಂತ, ಕನ್ನೇರಿ ಮಠದ ಶ್ರೀಗಳು ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಈ ಭಾಗದ ಅತ್ಯಂತ ದೊಡ್ಡ ಶ್ರೀಗಳು, ಪ್ರಭಾವಿ ಶ್ರೀಗಳು, ಸಾವಿರಾರು ಜನ ಬೆಂಬಲಿಗರನ್ನ ಹೊಂದಿಂತರುವಂಥವ್ರು ಅವರು ಹೇಳಿದ್ದಾರೆ. ನನ್ನ ಯಾವುದೋ ಭಾವನಾತ್ಮಕವಾಗಿ ಕೆಟ್ಟದ್ದು ನಾನು ಇರಲಿಲ್ಲ, ನಮ್ಮ ಜಿಲ್ಲೆಯ ಭಾಷೆಯ ಸೊಗಡಿನಂಗೆ ನನ್ನ ಹತ್ರ ಆ ಶಬ್ದ ಬಂದಿದೆ ಅಂತ ಅವ್ರು ಹೇಳಿದ್ದಾರೆ. ಅವ್ರು ಹೇಳಿದ್ರು ಕೂಡ ನೀವು ಅವ್ರನ್ನ ಅಂತ ಪ್ರಭಾವಿ ಸ್ವಾಮೀಜಿಗಳನ್ನ, ಹಿಂದೂ ಸ್ವಾಮೀಜಿಗಳನ್ನ ನಿಮ್ಮ ಯಾವುದೋ ವೈಯಕ್ತಿಕವಾದಂಥ ರಾಜಕೀಯ ದ್ವೇಷ ಇಟ್ಕೊಂಡ್ಬಿಟ್ಟು ಎರಡೂ ಜಿಲ್ಲೆಗಳಿಗೆ ಅವರ ಪ್ರವೇಶವನ್ನ ನಿಷೇಧ ಮಾಡಿದ್ದೀರಿ. ಅದು ಅಕ್ಷಮ್ಯ ಅಪರಾಧ. ಹಾಗಾದ್ರೆ ನಾವು ಅದನ್ನು ಖಂಡಿಸ್ತೀವಿ. ಒಂದು ವೇಳೆಕ ನೀವು ಸರಿ ಅಂತ ನೀವು ಅದು ಹೇಳಿದ್ದೆ ಆದ್ರೆ, ಅವ್ರು ಮಾಡಿದ್ದು ತಪ್ಪು ಅಂತ, ಕನ್ನೇರಿ ಮಠ ಸ್ವಾಮೀಜಿಗಳೇ ಮಾಡಿರುವಂಥದ್ದು ತಪ್ಪು ಅಂತ ನೀವು ಹೇಳಿರುವುದೇ ಸರಿ ಅಂತಂದ್ರೆ, ಇದೇ ರೀತಿಯಾಗಿ ಇಂಡಿ ಮತಕ್ಷೇತ್ರದ ಶಾಸಕರಾದಂಥ ಯಶವಂತರಾಯಗೌಡ ಪಾಟೀಲ್ ಅವರು ಎರಡು ಸಮಾಜಗಳಿಗೆ, ಹಾಲುಮತ ಸಮಾಜ ಮತ್ತು ಗಾಣಿಗ ಸಮಾಜಕ್ಕೆ ಅದೇ ರೀತಿಯಾದಂಥ ಶಬ್ದಗಳನ್ನು ಬಳಸಿ ಅವಾಚ್ಯವಾಗಿ ಮಾತನಾಡಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಅದು ಯಾವ ಉದ್ದೇಶಕ್ಕೆ ಮಾತಾಡಿದರು, ಯಾವಾಗ ಮಾತಾಡಿದರು ಅನ್ನುವಂಥದ್ದು ಪ್ರಮುಖವಲ್ಲ. ಅವರಂತೂ ಇಲ್ಲಿವರೆಗೂ ಕ್ಷಮೆ ಕೇಳಿಲ್ಲ. ಹಾಗಾದ್ರೆ ಅದೇ ಕಾನೂನು ಕೂಡ, ಯಾವ ಕಾನೂನಿನ ಅಡಿಯಲ್ಲಿ ನೀವು ಕನ್ನೇರಿ ಮಠದ ಶ್ರೀಗಳನ್ನ ಎರಡು ಜಿಲ್ಲೆಗಳಿಂದ ಪ್ರವೇಶ ನಿಷೇಧ ಮಾಡಿದಿರೋ, ಅದೇ ರೀತಿ ಇಂಡಿ ಮತಕ್ಷೇತ್ರದ ಶಾಸಕರನ್ನು ಕೂಡ ಈ ಎರಡು ಜಿಲ್ಲೆಗಳಿಗೆ ನೀವು ಪ್ರವೇಶ ನಿಷೇಧ ಮಾಡಬೇಕು. ಯಾಕಂದ್ರೆ ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರಿಗೂ ಒಂದೇ. ನೀವು ಎರಡು ಮಾನದಂಡಗಳನ್ನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅದೇ ಶಬ್ದಗಳನ್ನು ಅವರು ಉಪಯೋಗ ಮಾಡ್ಯಾರ.
दो दो मानदंड नहीं चलेगा। सो एक ही मानदंड के हिसाब से इनको भी ಎರಡು ಜಿಲ್ಲೆಗಳ ಪ್ರವೇಶವನ್ನ ನಿಷೇಧ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ.
ಸರ್, ಈಗ ಮನವಿ ಕೊಟ್ಟಿದ್ದೀರಿ, ಏನು ಗಡುವು ಗಿಡುವು ಕೊಟ್ಟರೆ ಇಷ್ಟು ವಾರ ಹಿಂಗಂತ ಮುಂದಿನ ಹೋರಾಟ ಏನು?
ಹೌದು, ಅವರು ತಕ್ಷಣ ಒಂದು ಕ್ಷಮೆ ಆದರೂ ಕೇಳಬೇಕು, ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟು ಕ್ಷಮೆ ಆದರೂ ಕೇಳಬೇಕು. ಇಲ್ಲಪ್ಪ ಅಂತಂದ್ರೆ ಇದ್ರದ್ದು ಪರಿಣಾಮಗಳು ನೆಟ್ಟಿಗಿರಲ್ಲ, ಸಮಾಜದಲ್ಲಿ ಸಾಮರಸ್ಯ ಹಾಳು ಮಾಡ್ದಂಗೆ ಆಗುತ್ತಾ, ನೀವು ತಪ್ಪು ಸಂದೇಶ ಕೊಟ್ಟಂಗಾಗುತ್ತ. ನಿಮ್ಗೆ ಬೇಡಾದವರಿಗೆ ಒಂದು ಕಾನೂನು, ನಿಮ್ಗೆ ಬೇಕಾದವರಿಗೆ ಒಂದು ಕಾನೂನು ಆಗ್ತದ. ಇದು ಸಮಾಜದಲ್ಲಿ ಸಾಮರಸ್ಯ ಹಾಳಾಗೋಕ್ಕ ನೀವೇ ಒಂದು ಎಡೆ ಮಾಡಿ ಕೊಟ್ಟಂಗೆ ಆಗ್ತದ. ಅದಾಗಬಾರ್ದು. ನಾವು ಒಂದು ವೇಳೆಕ ಇದಕ್ಕೆ ಅವ್ರೇನಾದರೂ ಮತ್ತೆ ಕ್ರಮ ಕೈಗೊಳ್ಳದೇ ಇದ್ರ ಒಂದು ವಾರದಲ್ಲಿ ಉಗ್ರ ಹೋರಾಟನ ಮಾಡ್ಬೇಕಪ್ಪ ಅಂತ ನಾವು ರೂಪುರೇಷೆ ಮಾಡ್ಬೇಕಾಗೋಲಿಕ್ಕೆ ನೀವು ಅವಕಾಶ ಮಾಡಿ ಕೊಡಬೇಡ್ರಿ ಅಂತ ನಾವು ನಿಮ್ಗೆ ಹೇಳ್ತೀವಿ.
ಎಸ್ ಸರ್, thank you. ಮಾತಾಡ್ತಾರೆ ಬರ್ರಿ, ಯಾರು ಮಾತಾಡ್ತಾರೆ ಇನ್ನೊಬ್ಬರು ಸಮಾಜದವ್ರು.